ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನಗರಸಭೆ ಆಡಳಿತಾವಧಿಯ ಸದಸ್ಯತ್ವ ಮುಗಿದು ಜಿಲ್ಲಾಧಿಕಾರಿಗಳ ಆಡಳಿತ ಅಧಿಕಾರಿಗಳಾಗಿ ನೇಮಕಗೊಂಡು ನಗರಸಭೆ ಅಧ್ಯಕ್ಷರ ಕಚೇರಿಗೆ ಜಿಲ್ಲಾಧಿಕಾರಿಗಳು ಆಡಳಿತಾಧಿಕಾರಿಗಳು ಎಂದು ನಾಮಫಲಕ ಅಳವಡಿಸಿದ್ರೂ ಕೂಡ ಪೌರಾಯುಕ್ತರ ಸಮ್ಮುಖದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷರು, ಸದಸ್ಯರು ಕಚೇರಿಯಲ್ಲಿ ಪೂಜೆ ಸಲ್ಲಿಸುವುದನ್ನು ಪ್ರಶ್ನಿಸಿದ ಪತ್ರಕರ್ತರ ಮೇಲೆ ಆಕ್ರೋಶಭರಿತವಾಗಿ ಕೂಗಾಡಿದ ಪೌರಾಯುಕ್ತರ ನಡೆಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿದೆ. ಇನ್ನು ನಗರಸಭೆ ಆಡಳಿತಾಧಿಕಾರಿಗಳ ಕೊಠಡಿಯಲ್ಲಿ ಮಾಜಿ ಸದಸ್ಯರು ಪೂಜೆಯನ್ನ ಸಲ್ಲಿಸುವ ಉದ್ದೇಶವಾದರೂ ಏನಿತ್ತು ಎಂದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇನ್ನು ಮಾಧ್ಯಮದವರ ಮೇಲೆ ದರ್ಪ ತೋರುವ ಇವರ ವರ್ತನೆ ನಗರಸಭೆ ಕಚೇರಿಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಒಟ್ಟಾರೆ ಪೌರಾಯುಕ್ತರ ಈ ದುರ್ವರ್ತನೆ ಕೆಲ ಜನಪ್ರತಿನಿಧಿಗಳ ಕುಮ್ಮಕ್ಕು ಇದೆ ಎಂದು ಸಾರ್ವಜನಿಕ ವಲಯದಲ್ಲಿ ದಟ್ಟವಾಗಿ ಹಬ್ಬಿದೆ.
ಏನಕ್ಕೆ? ಏ ಶಿವಣ್ಣವ್ರ ಫೋಟೋ ಹಾಕ್ತಾರಪ್ಪ ಆಮೇಲೆ.
ಇನ್ನು ಜಿಲ್ಲಾಧಿಕಾರಿಗಳು ನಗರಸಭೆ ಆಡಳಿತದ ವೈಖರಿಯ ಬಗ್ಗೆ ಕ್ರಮ ಜರುಗಿಸುವರಾ ಕಾದು ನೋಡಬೇಕಾಗಿದೆ.
ಶಿವಣ್ಣವ್ರ ಫೋಟೋ ಹಾಕಿರ.